ಎಲ್ಲರಿಗೂ ನಮಸ್ಕಾರಗಳು. Shambhavivlogsಗೆ ಸ್ವಾಗತ.
ಇವತ್ತು ತಮ್ಮನೇಲಿ ನೋಡ್ತಾ ಇದ್ದಾಗೆ ಗೊತ್ತಾಗಿರುತ್ತೆ ನಾನು ಯಾವ ವಿಷಯದ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಹೌದು ಫ್ರೆಂಡ್ಸ್, ನನಗೆ ಇತ್ತೀಚೆಗೆ ಒಂದು 4 ವರ್ಷದ ಹಿಂದೆ ನನಗೆ ಹಲ್ಲಿನಲ್ಲಿ ಜೋಮ್ ಬರೋದಕ್ಕೆ ಸ್ಟಾರ್ಟ್ ಆಯಿತು. ಆಗ ನಾನು ಸುಮಾರು ಬ್ರ್ಯಾಂಡೆಡ್ ಪೇಸ್ಟ್ಗಳನ್ನ ಯೂಸ್ ಮಾಡಿದ್ದೀನಿ. ನಿಮ್ಗೊಳಗೂ ಮೋಸ್ಟ್ಲಿ ಈ ಥರ ಯಾವುದಾದ್ರೂ ಅನುಭವಗಳಾಗಿರುತ್ತೆ ಅನಿಸುತ್ತೆ. ಹಲ್ಲುಗಳು ಜೋಮ್ ಬರೋದು ಅಥವಾ ಸುಮ್ಮನೆ ಹಲ್ಲು ನೋವು ಒಂದು ಸ್ವಲ್ಪ ಹೊತ್ತಿರುತ್ತೆ, ಹಾಗೆ ಹೋಗ್ಬಿಡುತ್ತೆ. ಏನಾದರೂ ಸ್ವೀಟ್ಸ್ ತಿಂದಾಗ ಅಥವಾ ಬಿಸಿನೀರು ಕುಡಿದಾಗ, ಕೆಲವೊಂದು ಸತಿ ತಣ್ಣೀರು ಕುಡಿದಾಗ ಅಥವಾ ಐಸ್ ಕ್ರೀಮ್ಸ್ ತಿಂದಾಗ ಕೆಲವೊಂದು ಸತಿ ಹಲ್ಲುಗಳು ಜೋಮ್ ಬರುತ್ತೆ. ಅದಕ್ಕೋಸ್ಕರ ನಾನು ತುಂಬ ಬ್ರ್ಯಾಂಡೆಡ್ ಟ್ರೈ ಮಾಡಿ ಒಂದು ಪೇಸ್ಟ್ ಅಡ್ಜಸ್ಟ್ ಆಗಿತ್ತು. ಅದನ್ನು ಸುಮಾರು ಒಂದು 6 ಮಂತ್ಸ್ಗಳ ಕಂಟಿನ್ಯೂಸ್ ಆಗಿ ಯೂಸ್ ಮಾಡಿದ ನಂತರ ಮತ್ತೆ ಸ್ಟಾರ್ಟ್ ಆಯಿತು ನನಗೆ ಆ ನೋವು. ಆಗ ನಾನು ಕೆಲವೊಂದು ಮನೆಯಲ್ಲೇ ಏನಾದರೂ ಹೋಮ್ ರೆಮಿಡಿ ಟ್ರೈ ಮಾಡೋಣ ಅಂತ ಅಂದ್ಕೊಂಡು ಒಂದು ಮನೆಯಲ್ಲೇ ಟೂತ್ ಪೌಡರ್ನ ರೆಡಿ ಮಾಡಿಕೊಂಡೆ. ಆ ಟೂತ್ ಪೌಡರ್ನ ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ತುಂಬಾ ಒಳ್ಳೆ ರಿಸಲ್ಟ್ ಕಾಣಿಸ್ತು. ನಾನು ಇವತ್ತಿಗೂ ಕಳೆದ ಒಂದು 4 ವರ್ಷಗಳಿಂದ ಕಂಟಿನ್ಯೂಸ್ ಆಗಿ ನಾನು ಅದೇ ಟೂತ್ ಪೌಡರ್ನ ಯೂಸ್ ಮಾಡ್ಕೊಂಡು ಬಂದಿದ್ದೀನಿ. ಹಾಗಂತ ನೀವು ಪೇಸ್ಟ್ ಯೂಸ್ ಮಾಡಲ್ವಾ ಅಂತ ಕೇಳಿದ್ರೆ ಈಗಲೂ ಯೂಸ್ ಮಾಡ್ತೀನಿ. ರೇರಾಗಿ ಯಾವಾಗಾದರೂ ಎಮರ್ಜೆನ್ಸಿ ಇದ್ದಾಗ ಅಥವಾ ಎಲ್ಲಾದರೂ ಹೊರಗಡೆ ಹೋಗಿದ್ದಾಗ ಪೇಸ್ಟ್ಗಳನ್ನ ಯೂಸ್ ಮಾಡ್ತೀನಿ. ಬಟ್ ಆದರೂ ನಾನು ಜಾಸ್ತಿ ಯೂಸ್ ಮಾಡೋದೇ ನಾನು ಚಾರ್ಕೋಲ್ ಟೂತ್ ಪೌಡರ್ನ. ಅದು ಇವತ್ತು ಯಾವ ರೀತಿ ತುಂಬ ಸುಲಭವಾಗಿ ಮನೆಯಲ್ಲೇ ಕೇವಲ ಒಂದು 10 ನಿಮಿಷಗಳಲ್ಲಿ ಮಾಡಿಕೊಂಡ್ರೆ ಆಗಿಬಿಡುತ್ತೆ. ಒಂದು 3 ತಿಂಗ್ಳಿಗೆ ಒಂದು ಸತಿ ನಾವು ಅಥವಾ 6 ತಿಂಗ್ಳಿಗೆ ಒಂದು ಸತಿ ಒಂದು 10 ನಿಮಿಷ ಕಾಲು ಗಂಟೆ ಟೈಮ್ ಕೊಟ್ಟು ಮಾಡಿಕೊಂಡ್ರೆ ನಾವು ಆರಾಮಾಗಿ ಯಾವುದೇ ಥರ ಕೆಮಿಕಲ್ಸ್ ಇಲ್ಲದೆ 100% ನ್ಯಾಚುರಲ್ಲಾಗಿ ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು ಈ ಟೂತ್ ಪೌಡರ್ನ. ಅದು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ನಾನು ಫಸ್ಟು ಚಾರ್ಕೋಲ್ನ ಈ ರೀತಿ ತೊಗೊಂಡಿದ್ದೀನಿ. ಇದು ಇದ್ಲು ಬರುತ್ತಲ್ವ, ಇದನ್ನ ಫಸ್ಟು ಪೌಡ್ರ್ ಮಾಡ್ಕೊಳ್ಳೋಣ ಅಂತ ಒಂದು ಬೌಲಷ್ಟು ಇದ್ಲನ್ನು ತೊಗೊಂಡು ಅದನ್ನ ಸುತ್ತಿಗೆ ಅಥವಾ ಕಲ್ಲಿನಲ್ಲಿ ನೀಟಾಗಿ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಕುಟ್ಟಿ ಪುಡಿ ಮಾಡ್ಕೊಳ್ತೀನಿ. ಮತ್ತು ನಾನು ಇದನ್ನು ಮಿಕ್ಸಿಗೆ ಹಾಕೋದ್ರಿಂದ ಸ್ವಲ್ಪ ರಫ್ ಇದ್ದರೂ ಪರವಾಗಿಲ್ಲ. ನನಗೇನು ಬಾಟ್ಲು ತೋರಿಸ್ತಾ ಇದ್ದೀನೋ ಅದು ಲಾಸ್ಟ್ ಟೈಮೆಲ್ಲ ನಾನು ರೆಗ್ಯುಲರಾಗಿ ಅದೇ ಬಾಟ್ಲಿಗೆ ಇದನ್ನ ಹಾಕಿ ವಾಶ್ರೂಮಲ್ಲಿ ಇಟ್ಕೊಂಡಿರ್ತೀನಿ. ಯಾಕೆಂದರೆ ನಾನು ಅಲ್ಲಿ ಉಜ್ಜುವಾಗ ಸ್ವಲ್ಪ ನಾನು ಅದು ಕ್ಯಾಪ್ ಓಪನ್ ಮಾಡಿ ನನಗೆ ಎಷ್ಟು ಬೇಕು ಅಷ್ಟು ಕೈಗೆ ಹಾಕ್ಕೊಂಡು ಅದನ್ನ ಕೈಯಲ್ಲಾದರೂ ಉಜ್ಬೋದು ಅಥವಾ ಬ್ರಷಿಂದ ಆದರೂ ಯೂಸ್ ಮಾಡಿ ಅಲ್ಲಿ ಉಜ್ಬೋದು ನಾವು. ಆದಷ್ಟು ಒಂದು ಏರ್ ಟೈಟೆಡ್ ಕಂಟೈನರೆಲ್ಲ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಕೈಯೆಲ್ಲ ತಾಗಿಸ್ಬೇಡಿ. ಮತ್ತು ಅದರಲ್ಲೂ ಒದ್ದೆ ಕೈ ಏನಾದರೂ ಇದಕ್ಕೆ ಟಚ್ ಆದರೆ ನಾವು ಉಪ್ಪು ಹಾಕ್ತೀವಿ. ಇದಕ್ಕೆ ಉಪ್ಪು ಹಾಕೋದ್ರಿಂದ ಬೇಗ ಪೇಸ್ಟ್ ಥರ ಮೆಲ್ಟ್ ಆಗಿಬಿಡುತ್ತೆ. ಹಾಗಾಗಿ ನಾವು ಇದನ್ನು ಕೈಯೆಲ್ಲ ಹಾಕಕ್ಕೆ ಹೋಗಬೇಡಿ. ಒಂದು ಸಪ್ರೇಟ್ ಬಾಕ್ಸ್ಗೆ ಹಾಕಿ ಈ ರೀತಿ ಪೌಡರ್ ಮಾತ್ರ ನಮ್ಗೆ ಎಷ್ಟು ಬೇಕು ಅಷ್ಟು ಪೌಡರ್ ಮಾತ್ರ ತೊಗೊಂಡು ಮತ್ತೆ ಮುಚ್ಚಳ ಕ್ಯಾಪ್ ಹಾಕಿ ನೀಟಾಗಿ ಎತ್ತಿಟ್ಕೊಳ್ಳೋ ರೀತಿ ಮಾಡ್ಕೊಳ್ಳಿ.
ನಾನಿಲ್ಲಿ ಇದನ್ನು ಹೊಂಗೆ ಮರದ್ದು ಮತ್ತು ಬೇವಿನ ಮರದ್ದು ಹಾಗೆ ಸ್ವಲ್ಪ ತೆಂಗಿನ ಕಟ್ಟೆದ್ದು 3 ಇದ್ಲದನ್ನು ಸೇರಿಸಿ ತೊಗೊಂಡಿದ್ದೀನಿ. ನಾನು ಫಸ್ಟ್ ಟೈಮ್ ಮಾಡಿದಾಗ ನಾರ್ಮಲ್ ನಾನು ಏನು ಇದ್ಲಿತ್ತು ಊರಿಂದ ನಮ್ಮ ಆಂಟಿಗೆ ಹೇಳಿ ತರಿಸ್ಕೊಂಡು, ಅವ್ರು ಮಾಮೂಲಿ ಅವ್ರ ಮನೇಲಿ ಸೌದೆ ಹಾಕಿರ್ತಾರಲ್ವ, ಅದರಿಂದ ನಾನು ಇದ್ಲು ತರಿಸ್ಕೊಂಡು ಮಾಡ್ಕೊಂಡಿದ್ದೆ. ಈ ಸರಿ ನಮ್ಮಮ್ಮ ಈಗ ನಮ್ಮ ಮಮ್ಮಿ ಊರಲ್ಲೇ ಇರೋದ್ರಿಂದ ಅವ್ರಿಗೆ ಹೇಳಿ ನಂಗೆ ಪರ್ಟಿಕ್ಯುಲರಾಗಿ ಇಲ್ಲ ನನಗೆ ಇದೇ ಮರದ ಸೌದೆ ಬೇಕು ಅಂತ ಹೇಳಿ ಮಾಡಿಸ್ಕೊಡಿ, ಇದು ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು, ಹಲ್ಲಿನ ಆರೋಗ್ಯಕ್ಕೂ ಅಂತ ಹೇಳಿ ನಾನು ಹೊಂಗೆ ಮರ ಮತ್ತು ಬೇವಿನ ಮರ ತೆಂಗಿನಕಾಯಿ ಚಿಪ್ಪಿಂದು
ಇದ್ಲು ತೊಗೊಂಡಿದ್ದೀನಿ. ನೀವು ಸಿಕ್ಕಿದ್ರೆ ಟ್ರೈ ಮಾಡಿ, ಸಿಕ್ಕಿಲ್ಲ ಅಂತ ಅಂದರೆ ಏನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ನಿಮ್ಗೆ ನಾರ್ಮಲ್ ಇದ್ಲು ಏನು ಸಿಗುತ್ತೋ ಆ ಇದ್ಲನ್ನೇ ಬಳಸ್ಕೊಂಡು ಮಾಡ್ಬೋದು. ನಿಮ್ಗೆ ರಿಸಲ್ಟ್ ತುಂಬಾ ಚೆನ್ನಾಗಿ ಸಿಗುತ್ತೆ. ನೀವು ನಮ್ಮ ಹಿಂದಿನ ಕಾಲದವರೆಲ್ಲ, ನಮ್ಮ ಹಿರಿಯರೆಲ್ಲ ಈ ಇಜ್ಲು ಪೌಡ್ರಿಂದ ಅಥವಾ ರಂಗೋಲಿ ಪುಡಿ ಅಥವಾ ಇಲ್ಲ ಅಂದರೆ ಹಾಗೆಲ್ಲ ಬೇವಿನ ಕಡ್ಡಿಯಿಂದೆಲ್ಲ ಹಲ್ಲು ಉಜ್ತಾಯಿದ್ರು. ಅವ್ರ ಹಲ್ಲುಗಳು ಎಷ್ಟು ವರ್ಷ ಆದರೂ 100 ವರ್ಷದವರು ಹಲ್ಲು ಗಟ್ಟುಮುಟ್ಟಾಗಿ ಇರ್ತಾಯಿತ್ತು. ಟೌನಲ್ಲಿರೋರಿಗೆ ಪ್ರತಿನಿತ್ಯ ಬೇವಿನ ಕಡ್ಡಿ ಸಿಗೋದಿಲ್ಲ. ಮತ್ತು ಇನ್ನು ರಂಗೋಲಿ ಪುಡಿಗೆ ಬಂದರೆ, ರಂಗೋಲಿ ಪುಡಿ ಇವಾಗ ಎಷ್ಟು ಎಲ್ಲದರಲ್ಲೂ ಕಲಬೆರಕೆ ಸ್ಟಾರ್ಟ್ ಆಗಿಬಿಟ್ಟಿದೆ. ಅದು ಕೂಡ ಕೆಮಿಕಲ್ ಮಿಕ್ಸ್ ಮಾಡಿರ್ತಾರೆ ಕಲರ್ಗೋಸ್ಕರ. ಹಾಗಾಗಿ ನಾನು ಬೆಸ್ಟ್ ಅಂದರೆ ಚಾರ್ಕೋಲ್ ಟೂತ್ ಪೌಡರೇ ಬೆಸ್ಟ್ ಅಂತ ಹೇಳಿ ನಾನು ಈ ಹಲ್ಲಿನ ಪುಡಿ ಮಾಡೋದಕ್ಕೆ ಸೆಲೆಕ್ಟ್ ಮಾಡಿಕೊಂಡು ಮನೆಯಲ್ಲಿ ಟ್ರೈ ಮಾಡಿದೆ. ತುಂಬಾ ನನಗೆ ಹಲ್ಲು ನೋವಿನ ಸಮಸ್ಯೆ ಕಂಪ್ಲೀಟಾಗಿ ಕ್ಲಿಯರ್ ಆಯಿತು. ನಾನು ಒಬ್ಬಳೇ ಯೂಸ್ ಮಾಡಲ್ಲ, ನಮ್ಮ ಮನೆಯಲ್ಲಿ ನನ್ನ ಚಿಕ್ಕ ಮಗನ ಬಿಟ್ಟು ದೊಡ್ಡ ಮಗನ ಕೂಡ ಯೂಸ್ ಮಾಡ್ತೀನಿ ನಾನು. ನನ್ನ ದೊಡ್ಡ ಮಗನಿಗೆ ಸುಮಾರು ಅವ್ನಿಗೊಂದು 3.5 ವರ್ಷ ಇದ್ದಾಗಲೇ ನಾನು ಸ್ಟಾರ್ಟ್ ಮಾಡಿದೆ. ಯಾಕಂದರೆ ಅದು ನೀಟಾಗಿ ಅಲ್ಲಿ ಮುಕ್ಳಿಸೆಲ್ಲ ನೀಟಾಗಿ ಉಗಿಬೇಕಲ್ವ, ಮಕ್ಳಿಗೆ ಸ್ವಲ್ಪ ಬುದ್ಧಿ ಚೆನ್ನಾಗಿ ಬಂದಿದೆ ಅವ್ರಿಗೆ ಅಂತ ಅಂದಾಗ ಕೊಟ್ಟರೆ ಯಾವುದೇ ಥರ ಈ ಪೇಸ್ಟ್ಗಳನ್ನೆಲ್ಲ ಯೂಸ್ ಮಾಡೋದ್ರ ಬದಲು ಇದನ್ನು ಯೂಸ್ ಮಾಡೋದೇ ಬೆಸ್ಟ್ ಅಂತ ಅನಿಸುತ್ತೆ ನನಗೆ. ನನ್ನ ದೊಡ್ಡ ಮಗನ ಕೂಡ ಇದುವರೆಗೂ ಅವನು ಯೂಸ್ ಮಾಡ್ತಾನೆ. ಹಾಗೆ ನಮ್ಮ ಮಮ್ಮಿಗೆ ಕೂಡ ಕೊಟ್ಟಿದ್ದೆ, ಅವರು ಯೂಸ್ ಮಾಡಿ ರಿಸಲ್ಟ್ ತುಂಬಾ ಚೆನ್ನಾಗಿದೆ, ನನಗೂ ಹಲ್ಲು ನೋವೆಲ್ಲ ಕಮ್ಮಿ ಆಯಿತು ಅಂತ ಹೇಳಿ ಈಗ ಖಾಲಿ ಆಗಿಬಿಟ್ಟಿದೆ ಮಾಡಿಕೊಡು ಅಂತ ತುಂಬ ದಿನದಿಂದ ಕೇಳ್ತಾಯಿದ್ರು. ಸೊ ನಾನಿಲ್ಲ, ಈಗ ನೀವು ಇದ್ಲು ತಂದು ಕೊಡಿ, ನಾನು ಮಾಡ್ಕೊಡ್ತೀನಿ ಅಂತ ಹೇಳಿದ್ದೆ. ಈಗ ನಾನು ಅವ್ರಿಗೂ ಸೇರಿಸೇ ಇವಾಗ ಮಾಡ್ಕೊಳ್ತಾ ಇದ್ದೀನಿ. ಆ ಪೌಡ್ರ್ ಮಾಡಿ ಇಟ್ಕೊಂಡ್ಮೇಲೆ ನಾನಿಲ್ಲಿ ಒಂದು ಮಿಕ್ಸರ್ ಜಾರನ್ನ ತೊಗೊಳ್ತಾ ಇದ್ದೀವಿ. ಈ ಮಿಕ್ಸರ್ ಜಾರ್ಗೆ ನಾನು ಈ ರೀತಿ ಪೌಡ್ರು ಕುಟ್ಟಿ ಪುಡಿ ಮಾಡಿಟ್ಟಿರೋಂಥ ಹಿತ್ಲು ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ಈಗ ನಾವು ಅದಕ್ಕೆ ಒಂದು ದೊಡ್ಡ ಬೌಲಲ್ಲಿ ಒಂದು ಬೌಲಷ್ಟು ತೊಗೊಂಡಿದ್ರೆ, ನಾನು ಚಿಕ್ಕ ಬೌಲಲ್ಲೇ ಒಂದು ಅರ್ಧ ಕಪ್ಪಷ್ಟು ಕಲ್ಲುಪ್ಪು ತೊಗೊಳ್ತಾ ಇದ್ದೀನಿ. ಪುಡಿ ಉಪ್ಪು ಹಾಕಬೇಡಿ, ಕಲ್ಲುಪ್ಪೇ ಹಾಕಿ. ಹಾಗೆ ಕಲ್ಲುಪ್ಪು ಹಾಕಿದ ನಂತರ ನಾನು ಇದಕ್ಕೆ ಸ್ವಲ್ಪ ಲವಂಗ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಲವಂಗ ಹಾಕೋದು ಮಾತ್ರ ಯಾವುದೇ ಕಾರಣಕ್ಕೂ ಮಿಸ್ ಮಾಡಬೇಡಿ. ಇದು ಒಂದು ಒಳ್ಳೆ ಹಲ್ಲಿಗೆ ನೋವನ್ನು ಕಮ್ಮಿ ಮಾಡುತ್ತೆ. ಹಾಗೆ ನಮಗೆ ಟೂತ್ ಪೌಡರ್ದೊಂದು ಪರಿಮಳ ತುಂಬಾ ಚೆನ್ನಾಗಿ ಬರುತ್ತೆ ಲವಂಗ ಹಾಕೋದ್ರಿಂದ. ಈಗ ನಾನು ಇದನ್ನ ನುಣ್ಣಗೆ ಪೌಡ್ರ್ ಮಾಡ್ಕೊಂಡಿದ್ದೀನಿ. ನೀವಿಲ್ಲಿ ನೋಡ್ಬೋದು ಯಾವ ರೀತಿ ಇದಾಗಿ ಪೌಡ್ರ್ ಬಂದಿದೆ ಅಂತ. ಈಗ ಇದೇನೋ ಸ್ವಲ್ಪ ತರ್ತರಿ ಇದೆ ಅಂತ ಅನಿಸ್ತು ನನಗೆ. ಅದಕ್ಕೋಸ್ಕರ ನಾನು ಮತ್ತೆ ಕಂಪ್ಲೀಟಾಗಿ ಇನ್ನೊಂದು ಸಾರಿ ನುಣ್ಣಗೆ ರುಬ್ಕೊಂಡು ಆ ನಂತರ ನಾನು ಇದನ್ನ ಒಂದು ಬೌಲ್ಗೆ ಟ್ರಾನ್ಸ್ಫರ್ ಮಾಡ್ಕೊಳ್ತೀನಿ. ಪೂರ್ತಿ ಇದನ್ನು ನುಣ್ಣಗೆ ರುಬ್ಬಿ ಒಂದು ಏರ್ ಟೈಟೆಡ್ ಬಾಕ್ಸ್ನಲ್ಲಿ ಹಾಕಿ ಸ್ಟೋರ್ ಮಾಡಿಟ್ಕೊಂಡು ಆರಾಮಾಗಿ ನೀವು ಇದನ್ನ ಪ್ರತಿನಿತ್ಯ ದಿನಕ್ಕೆ 2 ಸಾರಿ ಅದರಿಂದ ಹಲ್ಲು ಉಜ್ಬೋದು. ನಿಮ್ಮ ಹಲ್ಲು ನೋವಿನ ಸಮಸ್ಯೆನೂ ಕಮ್ಮಿ ಆಗುತ್ತೆ, ಹಾಗೆ ಹಲ್ಲು ಜೋಮ್ ಬರ್ತಾಯಿದ್ರೆ ಜೋಮ್ ಬರೋದು ಕಮ್ಮಿ ಆಗುತ್ತೆ. ಈ ವಿಡಿಯೋ ನೋಡಿದ್ಮೇಲೆ ನೀವು ಈ ಮನೆಯಲ್ಲೇ ಹಲ್ಲಿನ ಪುಡಿ ಮಾಡ್ಕೊಳ್ತೀರಾ ಅಂತ ಭಾವಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಇನ್ನೊಬ್ರಿಗೂ ಉಪಯೋಗಕ್ಕೆ ಬರುತ್ತೆ ಅನ್ನೋದಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಇಂಥ ಒಳ್ಳೆ ವಿಡಿಯೋಗಳನ್ನ ಮಿಸ್ ಮಾಡದೆ ಶೇರ್ ಮಾಡಿ. ನಮ್ಮ ಚಾನಲ್ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲೇ ಇರೋ ಬೆಲ್ ಐಕಾನ್ ಪ್ರೆಸ್ ಮಾಡಿಕೊಂಡು ನಮ್ಮ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಇದೇ ರೀತಿ ಮತ್ತಷ್ಟು ಹೋಮ್ ರೆಮಿಡೀಸ್ಗಳು, ಆರೋಗ್ಯಕರವಾದ ಅಡುಗೆ ರೆಸಿಪೀಸ್, ಬ್ಯೂಟಿ ಟಿಪ್ಸ್ಗಾಗಿ ನಮ್ಮ ಚಾನಲ್ನ ಮಿಸ್ ಮಾಡದೆ ನೋಡ್ತಾ ಇರಿ. ಮತ್ತೊಂದು ಒಳ್ಳೆ ವಿಡಿಯೋ ಒಟ್ಟಿಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.